You said never let me go.
Heavy tiffin ಆದಮೇಲೆ ಸುಟ್ರಾಸ ಭೋಜನ ಇರುತ್ತೆ ಅಂತೇಳಿ ನನ್ನನ್ನು ಅವರು ಕರೆಸಿದ್ರು. ಆದರೆ ಇವೆರಡರ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಹೆವಿ ಟಿಫಿನ್ ಆದಮೇಲೆ ಕನಿಷ್ಠ ಒಂದು ತಾಸು ಗ್ಯಾಪ್ ಇದ್ರೇ ಆ ಸುಟ್ರಾಸ ಭೋಜನ ರುಚಿಕಟ್ಟಾಗ್ತದೆ. ನನಗೂ ಕೂಡ ಅರವಿಂದ ಕುಲಕರ್ಣಿ ಅವರ ಭಾಷಣ, ಅವರ ಹೆವಿ ಟಿಫಿನ್ನು ನನಗೂ ಹೆವಿ ಆಗಿದೆ. ಈಗ ಎದ್ದು ಬಂದು ಮಾತಾಡುವಂಗೆ ಇಲ್ಲ. ಆದರೂ ನನಗೆ ಇವತ್ತು ಒಂದು ಇನ್ನೊಬ್ಬ ಮಾತುಗಾರ ಅಂತ ಹೇಳಿ ನನಗೆ ಕರೆಸ್ಯಾರ. ಐದು ತಿಂಗಳು ನಾ ಇಲ್ಲಿ ಬಂದಿಲ್ಲ, ಯಾಕಂದರೆ ಫಾರಿನ್ ಪ್ರಸಂಗ, ಫಾರಿನ್ಗೆ ಹೋಗಿದ್ದಕ್ಕೆ ನಾ ಈ ಸಾಹಿತ್ಯ ಮಹೋತ್ಸವ ಕಾರ್ಯಕ್ರಮಕ್ಕೆ ಐದು ತಿಂಗಳಾಯಿತು ನಾನು ಬರಲಿಲ್ಲ. ಭಾಳಷ್ಟು ಮಂದಿ ಬ್ಯಾರೆ ತಿಳ್ಕೊಂಡ್ಬಿಟ್ಟಾರೆ. ಐದು ತಿಂಗಳ ಬಂದಿಲ್ಲ ಅಂದ ಕೂಡಲೇ ಅವರು ಬ್ಯಾರೆ ತಿಳ್ಕೊಂಡ್ರೆ ಕೆಲವು ಮಂದಿ. ಬ್ಯಾರೆ ಏನು ತಿಳ್ಕೊಂಡಾರ ಅಂಬುದು ನಿಮಗೇನು ಬ್ಯಾರೆ ಹೇಳೋಕ್ಕಾಗಲ್ಲ. ನಮ್ಮ ಕಾಲನಿ ಒಳಗೆ ಒಂದು ಗಾರ್ಡನ್ನೇ ಹುಟ್ಟಿದ್ದೆ ನಾನು. ಇಬ್ಬರು ಹೊಂಟಿದ್ರು ರೋಡ್ ಮೇಲೆ ಮಾತಾಡ್ಕೊತ, ನಾನು ನೋಡಿದ್ದಿಲ್ಲ ಅವರು. ಅದ್ರಾಗ ಒಬ್ಬರು ಇನ್ನೊಬ್ರಿಗೆ ಕೇಳಿದ್ರಿ, ಆ ಜಿ ಕೆ ಕುಲಕರ್ಣಿ ಅವ್ರಿಗೆ ಏನಾಗಿತ್ರಿ ಅಂತ ಕೇಳಿದ್ರು. ಅವಂದ್ರು ಏನಾಗಿದೆ, ಏನಾಗಿಲ್ಲ ಅಲ್ರಿ ಅವ ಇದ್ದಾರಲ್ಲ, ಇದ್ದಾರ್ರಿ ಅಂತಂದ. ಏನ್ರಿ ತುಂಡು ತುಂಡಾಗಿ ಹಂಗೆ ಇದ್ದಾರೆ, ಹಿಂಗೆ ಮಾತಾಡ್ತೀರಂದ್ರು. ಇದು ಸಹಜ ರೀ. ಎಪ್ಪತ್ತು ವರ್ಷ ದಾಟಿದ ಮ್ಯಾಲ ಬಹಳ ದಿವಸ ಭೇಟಿ ಆಗದಿದ್ರೆ ಸಹಜವಾಗಿ ಎಲ್ಲರ ಮನಸ್ಸಲ್ಲಿ ಬರುವಂಥ ವಿಷಯ ಇದು. ಅದಕ್ಕೆ ರೀ ನಾ ಏನು ಮಾಡ್ತೀನಿ ಗೊತ್ತೇನ್ರಿ, ಮ್ಯಾಲ ಮ್ಯಾಲ ನಮ್ಮ ಸ್ನೇಹಿತರಿಗೆ ಫೋನ್ ಮಾಡ್ತೀನಿ ನಾನು. ನಮ್ಮ ಆಪ್ತರಿಗೆ, ಸಂಬಂಧಿಕರಿಗೆ, ದೂರಿದ್ದವರಿಗೆ, ನಮ್ಮ ನೆರೆ ಸ್ನೇಹಿತರಿಗೆ, ಇಲ್ಲೇ ಬೆಳಗಾವಿದಾಗ ಎಷ್ಟೋ ಜನ ಭೇಟಿ ಆಗೋದಿಲ್ಲ ರೀ. ನನ್ನ ಸ್ನೇಹಿತರಿಗೆ ಫೋನ್ ಮಾಡ್ತೀನಿ ನಾನು. ನಮ್ಮ ಸ್ನೇಹಿತರೊಬ್ಬರು ಬೆಳಗಾವಿದಾಗ ಮಹಾಂತೇಶ್ ನಗರದಾಗಿದ್ದರು, ಅವ್ರಿಗೆ ಫೋನ್ ಮಾಡಿದೆ ನಾನು. ನಮ್ಮ ಕ್ಲಾಸ್ಮೇಟ್ ಅವ ಆ್ಯಕ್ಚುಲಿ. ಏನಪ್ಪಾ ಆರಾಮಿದ್ದೀಯಾ? ಹಾಂ ಆರಾಮಿದ್ದೀನಿ. ಮತ್ತು ಯಾಕೆ ಫೋನ್ ಮಾಡಿದಿ ಅಂತ ಅಂದಪ್ಪ. ಏನಿಲ್ಲ, ಹಂಗೆ ಫೋನ್ ಮಾಡಿದೆ ಅಂತಂದೆ ನಾನು. ನೀ ಏನು ಯಾಕೆ ಫೋನ್ ಮಾಡಿದ ನನಗೆ ಗೊತ್ತು ಅಂದ. ಯಾಕಂತಂದೆ, ನಾ ಏನ ಇದ್ದೇನೋ ಏನು ಸತ್ತೇನೋ ತಿಳ್ಕೊಳ್ಳಿ ಫೋನ್ ಮಾಡಿದೆ. ನಾ ಹೇಳಿದೆ, ನೀ ಇದ್ದೀಯೋ ಸತ್ತಿಯೋ ತಿಳ್ಕೊಳ್ಳಿ ಫೋನ್ ಮಾಡಿಲ್ಲಪ್ಪ, ನಾ ಇದ್ದೀನಂತ ನೀನು ತಿಳ್ಕೊ ಸಂಬಂಧ ಫೋನ್ ಮಾಡಿದೆ ಅಂತ ಹೇಳಿದೆ. ಯಾವಾಗಲೂ ಫೋನ್ ಮಾಡ್ಕೊತಿರ್ಬೇಕು. ಇವತ್ತು ಫಾರಿನ್ ಪ್ರಸಂಗ ಪುಣ್ಯಾಜಿಯವರು ಹೇಳಿದರು, ಫಾರಿನ್ಗೆ ನೀವು ಹೋಗಿ ಬಂದಿರಿ ಸ್ವಲ್ಪ ಹೇಳ್ರಿ ಅಂತ ಹೇಳಿ.
ಫಾರಿನ್ಗೆ ಹೋಗೋದು ಈಗ ಅತ್ಯಂತ ಸಹಜ ಆಗಿಬಿಟ್ಟದ್ರಿ. ಹಿಂದೆ ಒಂದು ಕಾಲ ಇತ್ತು, ನಮ್ಮ ಊರೊಳಗೆ ಗೌಡರ ಮಗ ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಪಿ ಎಚ್ ಡಿ ಮಾಡಿ ಬಂದ್ರಿ. ಬಂದ್ರೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋದ್ರಿ ಊರಾಗ. ಬ್ಯಾಂಡು, ಭಜಂತ್ರಿ, ಆರತಿ, ಹೆಣ್ಮಕ್ಳು ಮುತ್ತೈದೆಯರ ಆರತಿ ಮಾಡೋದು, ನೂರಾರು ಮಂದಿ ಸೇರಿ ಜೈಕಾರ ಹಾಕೋತ ಅವ್ರನ್ನ ಕರ್ಕೊಂಡು ಹೋಗಿ ಗೌಡರ ಮನ್ಯಾಗ ಕೂಡಿಸಿ ಅವ್ರಿಗೆಲ್ಲ ಆಹಾರಿ ಕೊಡಿದ್ರು. ಎಲ್ಲರೂ ಶರ್ಟ್ ಪೀಸ, ಪ್ಯಾಂಟ್ ಪೀಸ, ರೊಕ್ಕ, ಅವತ್ತು ಹೋಗಿ ಊಟ, ಇಷ್ಟೆಲ್ಲ ಅವಾಗಿತ್ತು ಅದು. ಈಗ ಏನು ಕಿಮ್ಮತ್ತಿಲ್ರಿ. ಇದೇ ಹುಡುಗಂದವ್ರು ಹೇಳಿದ್ರು, ಇಲ್ಲೇ ದೇಸೂರ ಗೀಸೂರ ಅಂದ್ರಲ್ಲ ಅವರು, ಅದು ಫಾರಿನ್ಗೆ ಹೋಗಿ ಬಂದಾಗ ಆಗ್ಬಿಟ್ಟದೆ. ಏನು ಕಿಮ್ಮತ್ತಿಲ್ಲ, ಹೋಗುದು ಬರೋದು ಹಂಗೆ. ಮೊದಲನೇ ಸಲ ನಾನು ಆರು ತಿಂಗಳು ಲಂಡನ್ಗೆ ಹೋಗಿದ್ದೀನಿ ರೀ. ಹೋಗಿ ಬಂದೆ. ಬಂದು ಮರುದಿವಸ ಮುಂಜಾನೆ ವಾಕಿಂಗ್ ಹೋಗೋಣ, ಯಾಕಂದ್ರೆ ನಾವು ವಾಕಿಂಗ್ ಹೋದರೆ ಸುಮಾರು ಒಂದು ಇಪ್ಪತ್ತು ಮಂದಿ ಭೇಟಿ ಆಗ್ತಾರೆ. ಅವತ್ತದಕ್ಕೆ ಟ್ರಿಮ್ ಆಗಿ ಫಸ್ಟ್ ಕ್ಲಾಸ್ ಪ್ಯಾಂಟು, ದಾಡಿ ಗೀಡಿ ಎಲ್ಲ ಮಾಡಿಕೊಂಡು, ದಾಡಿ ಗೀಡಿ ಎಲ್ಲ ಫಸ್ಟ್ ಕ್ಲಾಸ್ ಮಾಡಿಕೊಂಡು, ಫಸ್ಟ್ ಕ್ಲಾಸ್ ಒಂದು ಶರ್ಟ್ ಹಾಕೊಂಡು, ಅದ್ರ ಮ್ಯಾಲ ಸ್ವೀಟರ್, ಇಂಗ್ಲೆಂಡ್ ಒಂದು ಸ್ವೀಟರು ಎಲ್ಲ ಹಾಕೊಂಡು ವಾಕಿಂಗ್ ಹೋದೆ ನಾನು, ಶೂ ಗೀ ಎಲ್ಲ ಹಾಕೊಂಡು. ಯಾಕಂತಂದರೆ ಎಲ್ಲರೂ ನನಗೆ ಕೇಳ್ತಾರೆ, ಏನ್ರಿ ಲಂಡನ್ಗೆ ಹೋಗ್ತೀರಂತ ಅಂತ ಹೌದು ಕೂಡ್ಲಿ ಅಂತಾರೆ. ಆಮೇಲೆ ಅಂತಾರೆ, ಹೆಂಗದ್ರಿ ಲಂಡನ್ ಅಂತಾರೆ, ಅಲ್ಲಿ ಮಂದಿ ಹೆಂಗ್ರಿ, ಅಲ್ಲಿ ಹೆಂಗಸರು ಹೆಂಗ್ರಿ ಅಂತ ಕೇಳ್ತಾರೆ. ಆಮೇಲೆ ಅಲ್ಲಿ ಏನು ರೋಡ್ ಹೆಂಗಿರ್ತಾವ್ರಿ ಅಂತ ಕೇಳ್ತಾರೆ. ಏನೋ ಒಂದು ಆಶಾ ಇಟ್ಕೊಂಡು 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 ನಾನು ವಾಕಿಂಗ್ ಹೋದ್ರೆ, ವಾಕಿಂಗ್ ಹೋಗಿ ಬರೋ ತನಕ ಒಬ್ಬರು ಈ ವಿಷಯ ಕೇಳಿಲ್ಲ. ಬರೇ ಹಲೋ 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 ಅಂತ ಅಂದ್ರೆ ಹೊರತು ಈ ವಿಷಯ ಕೇಳಿಲ್ಲ. ನಂಗೆ ಸಾಕಾದ್ರೆ ಯಾರೋ ಒಬ್ರು ಕೇಳ್ತಾರ ನನಗೆ, ಏನು ಕೆಲಸ ಈ ಪ್ರಶ್ನೆಗಳು ಯಾರು ಕೇಳಿಲ್ಲ. ಕಡೆಗೆ ಒಬ್ಬರಿಗೆ ನಾನೇ ಹೋಗಿ ಹೇಳಿಬಿಟ್ಟೆ ನಾನು. ಆರಾಮರ ಅಂತಂದ್ರು, ಆರಾಮ ನಾನು ಫಾರಿನ್ ಹೋಗಿದ್ದೆ ಅಂತ ನಾನೇ. ಹೌದಾ, ಎಲ್ಲಿ ಹೋಗಿದ್ದೆ ರೀ? ಲಂಡನ್ಗೆ ಹೋಗಿದ್ದೆ. ಲಂಡನ್, ಇಲ್ಲೇ ಲಂಡನ್ ಹೋಗಿದ್ದೆ. ಏನು ಇಲ್ಲೇ ಫಸ್ಟ್ ಗೇಟ್ಗೆ ಸೆಕೆಂಡ್ ಗೋವಾ ಹೋದಂಗೆ ಆಗ್ಬಿಟ್ಟದ್ರಿ. ಯಾಕಂದ್ರೆ ಅವರು ಇಪ್ಪತ್ತೊಂದು ದೇಶ ಅಡ್ಡಾಡಿ ಬಂದಿದ್ದಾರೆ ಅವ್ರು. ಎಲ್ಲ America, Europe, Paris, Italy, Thailand, Cambodia, ಇಪ್ಪತ್ತೊಂದು ಆಸ್ಟ್ರೇಲಿಯಾ, ಇಪ್ಪತ್ತೊಂದು ದೇಶ ಅಡ್ಡಾಡಿ ಬಂದವಂಗ ನಮ್ಗೆ ಲಂಡನ್ ಎಲ್ಲಿ ಕಿಮ್ಮತ್ತು. ಅದಕ್ಕೆ ಇಲ್ಲೇ ಲಂಡನ್ ಹೋಗಿದ್ದೀರ ಅಂತ ಅಂದ್ಬಿಟ್ಟು ಅಂದಿನಿಂದ ನಾ ಯಾರಿಗೂ ಹೇಳಲಿಕ್ಕೆ ಹೋಗೇ ಇಲ್ಲ. ನಾ ಲಂಡನ್ಗೆ ಹೋಗೀನಿ, ಫಾರಿನ್ಗೆ ಹೋಗೀನಿ, ಯಾರಿಗೂ ನಾನು ಅವ್ರು ಹೇಳಿಲ್ಲ ಹೋಗಿ.
ಆದರೂ ಫಾರಿನ್ಗೆ ಹೋದಂಥ ಒಂದು ಅಲ್ಲಿ ಪ್ರಸಂಗಗಳನ್ನು ನಾವು ಹೇಳಲಿಕ್ಕೆ ಇಚ್ಛೆ ಆಗ್ತದೆ. ಇದೇ ನಮ್ಮ ಅರವಿಂದ ಕುಲಕರ್ಣಿ ಅವರು ಹೇಳಿದರು, ಅಲ್ಲಿ ಜನ ಹೆಂಗೆ ಏನು ಅಂತ. ಅಲ್ಲಿ ಜನ ಏನು ಅಂತಂದ್ರೆ ಭಾಳ ಫ್ರೀ ಇರ್ತಾರೆ, ಸ್ಮೈಲ್ ಮಾಡ್ತಾರೆ. ರಸ್ತೆಯಲ್ಲಿ ಹೊರಡ್ತಾರೆ, ನಮಗೆ ಗುರುತಿರಲಿ ಪರಿಚಯ ಇರಲಿ, ಗಂಡಸರು ಹೆಂಗಸರು ಎಲ್ಲರೂ ಹಲೋ ಹಲೋ ಅಂತ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಗುರುತಿದ್ದವರು ಮಾಡೋದು ಮಾತಾಡ್ಸೋದಿಲ್ಲ. ಎದುರು ಬಂದ್ರೆ ಆ ಕಡೆ ಹೋಗ್ತಾರೆ ಅವರು. ನಿಮ್ಮ ಪೀಡಾಗಿನ ಬಂದಪ್ಪ ಎದುರು ಈ ಕಡೆ ಹೋಗ್ತಾರೆ. ಇಲ್ಲಿ ಏನು ರೀತಿ ಮಂದಿದು ಪ್ರೆಸ್ಟೀಜು, ಈಗೋ, ಅಹಂಕಾರ, ಪ್ರತಿಷ್ಠೆ ಅಲ್ಲಿ ಯಾವುದೂ ಇಲ್ಲ. ಸರಳ ಮಾತಾಡ್ತಾರೆ, ಆರಾಮಲ್ಲಿ. ಏನು ಯಾವುದಕ್ಕೂ ಅವ್ರು ಹೆಚ್ಚು ಮಹತ್ವ ಕೊಡುವುದಿಲ್ಲ. ಒಂದು ಫಂಕ್ಷನ್ಗೆ ನಮ್ಮ ಮಗ ಕರ್ಕೊಂಡು ಹೋಗಿದ್ದ. ಅಲ್ಲಿ ಹೆಣ್ಮಕ್ಳು ಗಂಡಸರು ಅದು ಇಷ್ಟು ಫ್ರೀ ಅಲ್ಲ, ಟೀ ಶರ್ಟ್ಸು ಎಲ್ಲ ಅಗ್ದಿ ಸ್ಲೀವ್ಲೆಸ್ ಬ್ಲೌಸು ಎಲ್ಲ ಇರ್ತಾರಲ್ಲ. ಅವು ಹೆಣ್ಮಕ್ಳು ಯಾರು ಯಾರಿಗೆ ಬೇಕಾದ್ರೆ ಪರಿಚಯದವ್ರು ಬಿಡ್ರಿ, ಕಿಸ್ ಕೊಡ್ತಿದ್ರು ಅವರು. ಅಂದ್ರೆ ಬಂದದ್ದಕ್ಕೆ ಹಲೋ ಅನ್ನೋದು ಹಿಂಗೆ ಕಿಸ್ ಕೊಡೋದು, ಹಲೋ ಅನ್ನೋದು ಹಿಂಗೆ ಕಿಸ್ ಕೊಡೋದು ಹೆಣ್ಮಕ್ಳಿಗೆ. ನಮ್ಮ ವಿಶೇಷ ಗಾಬರಿ ಅಂತ ಹೋಗು ನಡ್ರಿ ಅಂತಂದ್ರೆ, ಎದ್ದು ಹೋಗು ನಡ್ರಿ ಅಂತಂದ್ರೆ ಯಾಕೆ ಸುಮ್ಮನೆ ಕೂಡಲ್ಲ ಅಂತಂದೆ. ಏನ್ರಿ ಯಾರು ಯಾರು ಬೇಕಾದ್ರೂ ಹಿಂಗೆ ಕಿಸ್ ಕೊಡ್ಲಿತ್ತಾರೆ, ಯಾರೇ ಬಂದ್ರೆ ನನಗೆ ಕೊಟ್ಟ ಹೆಂಗೆ ಅಂತಂದೆ. ನಾ ಹೇಳಿದೆ, ನಿನಗೆ ಕಿಸ್ ಕೊಡೋ ಧೈರ್ಯ ಯಾರಿಗೆ ಅಂತ ಹೇಳಿ. ಮೂವತ್ತು ವರ್ಷ ಆಯಿತು, ನನಗೆ ಧೈರ್ಯ ಇಲ್ಲ. ಮದುವೆ ಮದುವೆ ಆಗಿ ಮೂವತ್ತು ವರ್ಷ ಆಯಿತು, ನಾವೇ ಒಂದು ಒಂದು ಏಳೆಂಟು ಸಲ ಕೊಟ್ಟರು ಕೊಟ್ಟಿರಬೇಕು ಮೂವತ್ತು ವರ್ಷದಾಗ. ನಿಮ್ಗೆ ಯಾರೂ ಏನು ಮಾಡೋದಿಲ್ಲ. ಇಲ್ಲಿ ಕಲ್ಚರ್ ಅದ, ಇಲ್ಲಿ ಸುಮ್ಮ ಕೊಡಬೇಕು. ನಮ್ಮ ಮಗನೂ ಹೇಳ್ದ, ಪಪ್ಪ ಅಲ್ಲಿ ಏನು ಹೋಗಿರ್ತಿರಲ್ಲ, ಸುಮ್ಮ ನೋಡ್ರಿ ಬಂದ್ಬಿಡ್ರಿ, ಇಲ್ಲಿದ್ದೊಂದು ಏನೂ ಮಾಡಬೇಡ ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿದು ಸಂಸ್ಕೃತಿ ಆ ರೀತಿ ಫಾರಿನ್ ಸಂಸ್ಕೃತಿ ಇದೆ. ಮೊದಲನೇ ಸಲ ನಾನು ಫಾರಿನ್ಗೆ ಹೋದದ್ದಂದ್ರೆ ಎರಡು ಸಾವಿರ ಎರಡರಲ್ಲಿ ಕುವೈತ್. ಕುವೈತದಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಇತ್ತು ರೀ. ಅಲ್ಲಿ ನನಗೊಂದು ಹಾಸ್ಯ ಭಾಷಣ ಕೊಡಲಿಕ್ಕೆ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅಲ್ಲಿ ಹೋಗಿದ್ದೆ. ಆ ಕುವೈತಿಗೆ ಹೋಗೋ ಮುಂದೆ ಏನಾಯ್ತು ರೀ, ಅಲ್ಲಿ ನಮ್ಮ ಊರ ಒಬ್ಬರು ಗೌಡರು ನನಗೆ ಬೆನ್ನು ಹತ್ತಿಬಿಟ್ರು. ಅವ್ರ ಮಗ ಅಲ್ಲಿದ್ದ. ಅವ ನಾ ಅಲ್ಲಿಗೆ ಹೋಗ್ತೀನಿ ಬರ್ತೀನಿ ಅಂತ ಹೇಳಿ ಎಲ್ಲ ಕಾಣ್ ತಿಳ್ಕೊಂಡು ಫೋನ್ ಮಾಡಿ, ಸರ್ ನಮ್ಮಪ್ಪನ ಕರ್ಕೊಂಬರ್ರಿ ಅಂತಂದ್ರು. ನಮ್ಮಪ್ಪ ಪಾಪ ಒಬ್ಬನೇ ಇದ್ದಾನ್ರಿ, ಅದಕ್ಕೆ ನೀವು ಕರ್ಕೊಂಬರ್ರಿ ಅಂತಂದ್ರು. ಟಿಕೆಟ್ ತೆಗೆಸಿದ, ಎಲ್ಲ ಮಾಡಿದ. ಗೌಡ್ರಿ ಅವ್ರಿಗೆ ಏನೇನೇನು ಗೊತ್ತಿಲ್ಲ, ವಿಮಾನ ಅಂದ್ರೆ ಗೊತ್ತಿಲ್ಲ, ಇದಂದ್ರೆ ಗೊತ್ತಿಲ್ಲ, ಫಾರಿನ್ ಅಂದ್ರೆ ಗೊತ್ತಿಲ್ಲ, ಏನೂ ಇಲ್ಲ. ನಾವು ಟಿಕೆಟ್ ತೊಗೊಂಡು ಒಳಗೆ ಹೋದ್ವಿ. ಅಲ್ಲಿ ಗೇಟ್ ಕೀಪರ್ ಇರ್ತಾರಲ್ರಿ, ಅವ್ರು ಹಿಂಗೆ ನಮ್ಮ ಈಗ ಎಲ್ಲಿ ಅಲ್ಲಿ ಬಂದು ಗೌಡ್ ಹಿಂಗೆ ಅಂತಂದ್ರೆ you go back ಅಂತಂದ್ರು. ಬನ್ನಿ ಗೌಡ್ರು ಹಿಂದೆ ಅಂತಂದೆ. ಹೌದಾ, ನಡ್ರಿ. ಮತ್ತೆ ಒಳಗೆ ಹೋದ್ರಿ. ಅಲ್ಲಿ ಒಬ್ಬ ಏರ್ ಹೋಸ್ಟೆಸ್ ಇತ್ತು, ಆಕೆಗೆ ನೋಡಿದ್ರಿ. ಆಕೆ ಹೇಳಿದ್ರು, you turn left and go back ಅಂತ ಹೇಳಿ. ಆಯಿತು, ಲೆಫ್ಟಿಗೆ ಹೋದ್ರು, ಅಲ್ಲಿ ಹೋದ್ರಿ. ಮತ್ತೆ ಅಲ್ಲಿ ಮತ್ತೊಬ್ಬ ಇದ್ರಿ, ಅವ ನೋಡ್ದೆ ಹಿಂಗೆ ನೋಡಿ ಹಿಂದೆ, you turn right and stay behind ಅಂತ. ಏನ್ರಿ ಎಲ್ಲಿ ಹೋಗುದೇನು ಅಂತಂದ್ರೆ ಅವ್ರು ಗೌಡ್ರು, ನಾ ಏ ಪೂರಾ ಹಿಂದೆ ಬಂದೈತಿ ಬರ್ರಿ ಅಂತಂದೆ.
ಏನು ಅದು ಹಿಂದೆ ಪೂರ ಹಿಂದೆ ಹೋಗ್ಬೇಕ್ರಿ ಮುಂದೆ. ಏ ಹಿಂದೆ ಬ್ಯಾಡ್ರಿ, ಭಾಳ ತಡಿಕೆ ಆಕತ್ತೆ ತಡಕಿ. ಏನು ಹಿಂದೆ ಹೋಗೋದು ಬ್ಯಾಡ್ರಿ, ಭಾಳ ತಡಿಕೆ ಎತ್ತ ಎತ್ತೆತ್ತು ಎತ್ತೆತ್ತು ಒಯ್ತಾರೆ ಅಂದರು. ನಾ ಹೇಳಿದೆ, ಗೌಡ್ರೆ, ಇಲ್ಲಿಂದ ಬೆಂಗಳೂರಿಂದ ಕುವೈತ ತನಕ ಉತ್ತಮ ರೋಡ್ ಅದ್ರಿ, ಅದಕ್ಕೆ ಏನು ಧಡಿಕೆ ಪಡಿಕೆ ಏನು ಆಗೋದಿಲ್ಲ, ಆರಾಮ ಕೂಡ್ರಿ ಅಂತ ಹೇಳಿದೆ. ಅವರು ಕೂತರ್ರಿ. ಅವ್ರು ಕೂತಾಗ ಸುಮ್ಮನೆ ಕೂಡ್ಬೇಕಲ್ರಿ, ತಂಬಾಕು ತಿಂದು ಅಲ್ಲಿ ಉಳ್ಬಿಟ್ಟಿದೆ. ಆ ಕಿಟಕಿ ಕಡೆ ಅವ್ರದ್ದು ಸೀಟ್ ಬಂದಿತ್ತು, ತಂಬಾಕು ತಿಂದು ಅಲ್ಲಿ ಉಗುಳ್ಬಿಟ್ರಿ. ಆಮೇಲೆ ಆಕೆ ಏರ್ ಹೋಸ್ಟೆಸ್ಸು ಬಂದು ನೋಡಿದ್ಲಕಿ, don't spit here, indecent, don't spit here ಅಂತಂದು ಹೇಳ್ಬಿಟ್ಲಕಿ. ನನಗೆ ಕೇಳಿದ್ರು, ಏನು ಕೇಳಿದ್ರು ಏನಂತಂದ್ರೆ, ನಿಮಗೆ ಇಲ್ಲಿ ಉಗುಳ್ಬೇಡ ಅಂತ ಅನ್ನಕತ್ತೇಳ್ರಿ ಅಂತಂದ್ರೆ, ಯಾಕೆ ಕಡಿತದನ್ನು ಕೇಳ್ರಂದ್ರು. ಅವ್ರ ಹಳ್ಳಿ ಭಾಷಾ. ನಾಂದೆ, ಗೌಡ್ರೆ ಇಂಥವೆಲ್ಲ ಇಲ್ಲಿ ಮಾತಾಡಬೇಡ್ರಿ, ನಾವು ಫಾರಿನ್ಗೆ ಹೊಂಟೀವಿ ಮತ್ತು ಇಲ್ಲಿ ವಿಮಾನ ಇದು, ಇದು ನಿಮ್ಮ ಊರಾಗಿನ ಬಸ್ ಅಲ್ಲಿದು, ಏನು ಬೇಕಾದ ಹಂಗೆ ಮಾತಾಡ್ಬೇಡ್ರಿ, ಕಡಿತದ ಹಿಡಿತದ ಇವೆಲ್ಲ ಮಾತಾಡ್ಬೇಡ ಅಂತಂದೆ ನಾವು. ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನನಗೆ ಸಾಕು ಸಾಕಾಯ್ತು ರೀ ಆ ಕುವೈತದೊಳಗೆ ರೀ. ಆ ನಂತರ ಮುಂದೆ ಆ ನಂತರ ಇಂಥ ಮಂದಿನ ನಾನು ಹಿಂದೆ ಕರ್ಕೊಂಡು ಹೋಗಿಲ್ಲ ರೀ, ಅಗದಿ ಡೀಸೆಂಟ್ ಮಂದಿನೇ ಕರ್ಕೊಂಡು ಹೋಗೋದು. ಮುಂದೆ ಒಂದು ಎರಡು ವರ್ಷಕ್ಕೆ ಲಂಡನ್ಗೆ ಹೋಗೋದು ಪ್ರಸಂಗ ಬಂತು. ನಮ್ಮ ಮಗ ಅಲ್ಲಿದ್ದ. ಅಲ್ಲಿ ಏನು ಅಂದರೆ ಒಂದು pound is equal to one hundred rupees. ಈ ಸದ್ಯಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತೆ ರೀ, ಒಂದು ಪೌಂಡ್ ಅಂದರೆ ಹಂಡ್ರೆಡ್. ನಾನು ಹೆಚ್ಚಾಗಿ ಎಲ್ಲದಕ್ಕೂ ಕಂಪೇರ್ ಮಾಡ್ತಿದ್ದೆ. ಅಲ್ಲಿ ಒಂದು ಬಿಸ್ಕಿಟ್ ಬಂಡಲ್ ರೀ, ಪಾರ್ಲೆ ಬಿಸ್ಕಿಟ್ ಬಂಡಲ್ಲು ತೊಂಬತ್ತು ರೂಪಾಯಿ ಅಂತ ಹೇಳಿದ್ರೆ ಅಲ್ಲಿ, ಅಂದರೆ ನೈನ್ ನೈಂಟಿ ಪೆನ್ಸ್ ಅಂತಂದರು. ಏನೇ ಆ ನಂತರ ಮಾರ್ಕೆಟಿಗೆ ಹೋಗ್ಬೇಕಾಗಿತ್ತು ರೀ. ನನಗೆ ಏನಾಗಿತ್ತಲ್ಲಿ ಅಂಡ್ರೇವರು ಬನಿಯನು ಶಾರ್ಟೇಜ್ ಬಿಟ್ಬಿಡ್ತೇನೆ, ಮಳಿ ಮತ್ತು ಥಂಡಿ. ನಾವು ಒಯ್ದಿದ್ದೆ ಬಿಡ್ರಿ, ಎರಡು ಅಂಡ್ರೇವರು ಎರಡು ಬನಿಯನು ಒಯ್ದಿದ್ದೆ. ಇಲ್ಲಿ ಬರ್ರಿ, ನಮಗೆ ಹೆಣ್ಮಕ್ಳಿಗತ್ತೆ ಹತ್ತಾರು ಸೀರೆಗಳು ಹತ್ತಾರು ಚೂಡಿದಾರಗಳು ನಮ್ಮಲ್ಲಿ ಇರುವುದಿಲ್ಲ ರೀ. ಏನು ಅವರು ತಿಂಗಳಿಗೊಮ್ಮೆ ಸೀರೆ ತೊಗೋತಾರೆ ಹೆಣ್ಮಕ್ಳು, ತಿಂಗಳಿಗೊಮ್ಮೆ ಡ್ರೆಸ್ಸು, ತಿಂಗಳಿಗೊಮ್ಮೆ ಸೀರೆ. ನಂದು ಏನಿಲ್ಲ ರೀ, ಒಂದು ಅಂಡ್ರ ಎರಡು ಅಂಡ್ರೇವರು ಎರಡು ಬನಿಯನ್ ತೊಗೊಂಡೆ ಅಂದ್ರೆ ಮೂರು ವರ್ಷ ಅದ್ರ ಮೇಲೆ ಏನು ಹಿಂಗಾಗಿ ಅವು ಎರಡು ಅಂಡ್ರೇವರ ಬನಿಯನ್ ಹಾಕೊಂಡು ಹೋಗಿದ್ದೆ ನಾ ಬ್ಯಾಗ್ನಾಗ. ಅಲ್ಲೇ ಮಳೆ, ನನಗೆ ಹಸಿ ಉಳಿಕತ್ತವು, ಅಂಡ್ರೇವರ ಬನಿಯನ್ ಒಣಗಲಿಲ್ಲ. ನಮ್ಮ ಮಗನಿಗೆ ಗೊತ್ತಾಯ್ತದ. ಅವಂದ ನಡ್ರಿ ಪಪ್ಪ ಮಾರ್ಕೆಟ್ಗೆ ಹೋಗಿ ತೊಗೊಂಡ್ಬರೋಣ ಅಂತಂದ. ಮಾರ್ಕೆಟ್ಗೆ ಹೋದ್ವಿ. ನಾನು ಕೇಳಿದೆ ರೀ, ಒಂದು ಅಂಡ್ರೇವರು ಒಂದು ಬನಿಯನ್ನು ನಲವತ್ತು ಪೌಂಡ್ ಹೇಳಿದವ. ನಲವತ್ತು ಪೌಂಡ್ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ರೀ ಇಂಡಿಯನ್ ಕರೆನ್ಸಿ ಒಳಗೆ. ಅವ ಅಂದವ, ತಗೊಳ್ರಿ ಪಪ್ಪ ಅಂತಂದ್ಬಿಟ್ಟ. ಹೋಗ ಮಳ್ಳ ಹೋಗ ಅಂದಿನಿ. ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಒಂದು ಅಂಡ್ರೇವರ ಒಂದು ಬನಿಯನ್ ತೊಗೋತಾರ ಹಿಂಗೆ? ಏ ಹಂಗೆಲ್ಲ ಅನ್ಬೇಡ್ರಿ, ತಗೋರಿ ಬೇಕಾಗಿ ಅಂತಂದ. ಅಲ್ಲೋ, ನಾಲ್ಕು ಸಾವಿರ ರೂಪಾಯಿ ಕೊಟ್ಟರೆ ಬೆಳಗಾವದಾಗ ನಾನು ಸಾಯುವ ತನಕ ಆಗುವಷ್ಟು ಅಂಡ್ರೇವರ್ ಬನಿಯನ್ ತೊಗೊಂಡ್ಬರ್ಬೋದು, ನಾ ಸಾಯೋ ತನಕ ಆಗುವಷ್ಟು ನನಗೇನು ಬೇಡ ಅಂತ ಹೇಳಿದೆ ನಾನು. ಅವ್ನು ಎಷ್ಟು ಒತ್ತಾಯ ಮಾಡ್ದ ನಾನು ಕೇಳಲಿಲ್ಲ. ಯಾಕಂದರೆ ನಾವು ನೋಡ್ರಿ ಕಷ್ಟದಿಂದ ನಾವು ಗಳಿಸಿ ಇದು ಮಾಡಿ ಜೀವನ ಮಾಡಿರ್ತೇವೆ. ಆ ಮಕ್ಕಳಿಗೆ ಯಾಕೆ ಜಾಸ್ತಿ ಮಾಡೋದು, ಅದ ನಲ್ವತ್ತು ಪೌಂಡ್ ಅವ್ರಿಗೆ ಉಳಿಲೇದ ಅದನ್ನೇ. ಏನಾಗೋದು ಹಸಿ ಅಂಡರ್ವೇರ್ ಬಿಟ್ಟು ಬಿಡೋದ್ರಿ, ಅಂಡರ್ವೇರ್ ಇಲ್ಲದೇ ಅಡ್ಡಾಡೋದು ಏನು ಹೋಗೋದು. ನಿಮ್ಮ ಅಕ್ಷರಶಃ ಹೇಳ್ತೇನೆ ರೀ, ಅಂಡರ್ವೇರ್ ಇಲ್ಲದೇ ಬರೀ ಪ್ಯಾಂಟು ಶರ್ಟು ಹಾಕೊಂಡು ನಾನು ಬಕಿಂಗ್ ಹ್ಯಾಮ್ ಪ್ಯಾಲೇಸ್ ತಿರುಗಾಡಿ ಬಂದೀನಿ. ಎಲಿಜಬೆತ್ ರಾಣಿ ಇನ್ನೂ ಆವಾಗಿದ್ಲಾಕಿ, ಈಗ ಸತ್ತಾಡ್ರಿ ಆಕಿ. ಅಂಡರ್ವೇರ್ ಇಲ್ಲದೇ ಬಕಿಂಗ್ ಹ್ಯಾಮ್ ಪ್ಯಾಲೇಸು ಸೆಂಟ್ರಲ್ ಲಂಡನ್ನು ಅಡ್ಡಾಡಿ ಬಂದೀನಿ. ಇವತ್ತಿನ ತನಕ ಯಾರಿಗೂ ಗೊತ್ತಾಗಿಲ್ಲ. ಹೆಂಗೆ ಗೊತ್ತಾಗ್ತದೆ ಹೇಳ್ರಿ? ಸಾಧ್ಯನೇ ಇಲ್ಲ ಇದು. ಬೆಳಗಾವದಾಗನೇ ಎಷ್ಟೋ ಸಲ ಮಾಡೀನಿ ನಾನು. ಎಪ್ಪತ್ತೈದನೇ ಇಸ್ವಿ ಒಳಗೆ ನಾನು ಪ್ರೊಫೆಸರ್ ಆಗಿ ಅಪಾಯಿಂಟ್ಮೆಂಟ್ ಆಗಿ ಇಲ್ಲಿ ಬಂದೆ. ಅವಾಗ ನನಗೆ ಎರಡು ನೂರು ರೂಪಾಯಿ ಪಗಾರ ಇತ್ತು. ಅಗದಿ ಲಿಮಿಟೆಡ್ ಡ್ರೆಸ್ ನಾನು. ಎರಡು ನೂರು ರೂಪಾಯಿ ಪಗಾರ ಕೊಡೋಕೆ ಲಿಮಿಟೆಡ್ ಅಷ್ಟೇ, ಒಂದು ಎರಡು ಶರ್ಟು, ಒಂದೆರಡು ಪ್ಯಾಂಟು, ಒಂದೆರಡು ಅಂಡರ್ವೇರು, ಬನಿಯನ್. ದೋ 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 ಮಳೆ ರೀ ಅವಾಗ. ಈ ವರ್ಷ ಇಲ್ಲಿ ಏನು ಹೆಂಗೆ ಮಳೆ ಆಗ್ಯದಲ್ಲ, ಇದೇ ಥರದ ಮಳೆ ಇಪ್ಪತ್ನಾಲ್ಕು ತಾಸು ಬಿಡದೆ ಅವಾಗಿತ್ತು ರೀ. ಅವಾಗ ಇದೇ ಸಮಸ್ಯೆ ರೀ, ಅಂಡರ್ವೇರು ಬನಿಯನು ಒಣಗಿಸಿದಿಲ್ಲ. ನಾ ಏನು ಮಾಡ್ತಿದ್ದೀನಿ ರೀ, ಬಿಟ್ಬಿಡ್ತಿದ್ದೆ. ಏನು ಶರ್ಟು ಪ್ಯಾಂಟು ಅಂಡರ್ವೇರ್ ಒಳಗಿಲ್ಲ, ಶರ್ಟ್ ಗಿಶರ್ಟ್ ಮಾಡ್ತಿದ್ದೆ, ಮ್ಯಾಲ ಒಂದು ಟೈ ಕಟ್ಬಿಡ್ತಿದ್ದೆ, ಹೇಳ್ಕೊಂಡು ಹೋಗ್ಬಿಡ್ತಿದ್ದೆ ನಾನು. ಹೋಗಿ ಅಂಡರ್ವೇರ್ ಇಲ್ಲದೇ ಕಾಲೇಜಿಗೆ ಹೋಗಿ ನನ್ನ ಮುಂದೆ ನೂರ ಇಪ್ಪತ್ತು ಹುಡುಗರು ರೀ, ಎಂಬತ್ತು ಹುಡುಗರು, ನಲವತ್ತು ಹುಡುಗಿಯರು. ಅದನ್ನು ನಾನು ಕಲಿಸಿ ಬಂದರೆ ಇವತ್ತಿನ ತನಕ ಆ ಹುಡುಗರಿಗೂ ಗೊತ್ತಾಗಿಲ್ಲ, ನಮ್ಮ ಪ್ರಿನ್ಸಿಪಾಲ್ರಿಗೂ ಗೊತ್ತಿಲ್ಲ, ಮ್ಯಾನೇಜ್ಮೆಂಟ್ನವ್ರಿಗೂ ಗೊತ್ತಿಲ್ಲ. ಇವ ಅಂಡರ್ವೇರ್ ಇಲ್ಲದೆ ಬಂದು ಕಲಿಸ್ಯಾನಪ್ಪ ಅಂತ ಹೇಳಿ ಅವನೇ ಅವನು ನೌಕರಿಯಿಂದ ತೆಗೆದಿಲ್ಲ, ಅವನಿಗೂ ಗೊತ್ತಿಲ್ಲ. ಇದ್ದ ವಿಷಯ ನಾ ಹೇಳ್ತೇನೆ ನೋಡ್ರಿ. ಯಾವುದೇ ಆಗಲಿ ನನ್ನ ವೈಯಕ್ತಿಕ ಏನು ವಿಚಾರ ಅಂತಂದರೆ, ನಮ್ಮ ನಮ್ಮವರು ಏನಿರ್ತಾರಲ್ಲ ಅವ್ರ ಎದುರಿಗೆ ಹೃದಯ ಬಿಚ್ಚಿ ಮಾತಾಡಬೇಕು. ಅದಕ್ಕೆ ಇಲ್ಲದ ನಾಚಿಕೆ ಅಥವಾ ಅದಕ್ಕೆ ಮಾನ ಮರ್ಯಾದೆ ಇಲ್ಲ. ನೀವೆಲ್ಲ ನಮ್ಮವರಲ್ರಿ? ಹಾ, ಹೌದಲ್ಲ, ನೀವೆಲ್ಲ ನಮ್ಮವರು. ಪ್ರತಿ ತಿಂಗಳ ಹಾಸ್ಯಕೂಟ ಈ ಭಾಷಣಕ್ಕೆ ಬರ್ತೀರಿ, ನಮ್ಮ ಮಾತು ಕೇಳ್ತೀರಿ. ಅದಕ್ಕೆ ನೀವು ನಮ್ಮವರು ಅಂತ ಹೇಳಿ ನಾನು ಎಲ್ಲ ಬಿಚ್ಚಿ ನಾನು ನಿಮ್ಮ ಮುಂದೆ ಹೇಳ್ತೇನೆ. ಮುಂದೆ ಏನಾಯಿತು, ಉಳ್ಳಾಗಡ್ಡಿ ನಮ್ಮ ಮಿಸಸ್ ಹೇಳಿದೆ ನಾನು, ಯಾಕೋ ಭಾಳ ದಿವಸ ಆಯಿತು ಉಳ್ಳಾಗಡ್ಡಿ ಚಟ್ನಿ ತಿನ್ ತಿನ್ನುವಂಗಾಗ್ಯದ ಅಂತಂದ ಮುಂಜಾನೆ ಕೂಡ. ಅವ ನಮ್ಮ ಮಿಸಸ್ ನಮ್ಮ ಸೊಸೆ ಹೇಳಿದ್ರು, ಅವ್ರು ಹೆಚ್ಚಾಗಿ ಇಲ್ಲಿ ಓನಿಯನ್ ಯೂಸ್ ಮಾಡ್ತಿದ್ದಿಲ್ಲ. ಮಾರ್ಕೆಟಿಗೆ ಹೋದ್ವಿ, ಮಾರ್ಕೆಟ್ಗೆ ಹೋದರೆ ಏಳ್ನೂರು ರೂಪಾಯಿ ಒಂದು ಕಿಲೋ ಉಳ್ಳಾಗಡ್ಡಿ. ಇಲ್ಲಿ ಎಷ್ಟೇ ಬೆಳಗಾವ್ದಾಗ ಈ ಉಳ್ಳಾಗಡ್ಡಿ ತುಟ್ಟಿ ಆಗ್ಯಾವ ಅಂದರೂ ಅರವತ್ತು ಎಪ್ಪತ್ತು ಎಂಬತ್ತು ಭಾಳ ಅಂದ್ರೆ ಏಳ್ನೂರು ರೂಪಾಯಿ ಅಂತಂದರು. ನಾನು ಹೇಳಿದೆ ಬೇಡ ಅಂತ ಹೇಳ್ಬಿಟ್ಟೆ, ಉಳ್ಳಾಗಡ್ಡಿ ಚಟ್ನಿ ಕ್ಯಾನ್ಸಲ್, ಏಳ್ನೂರು ರೂಪಾಯಿ ಕೊಟ್ಟು ಉಳ್ಳಾಗಡ್ಡಿಗೆ ಏನು ತರೋದು ಅಂತಂತೆ. ನಮ್ಮ ಮಗ ಅಂದಿದ್ದ, ಪಾಪ ಹಿಂಗೆಲ್ಲ ಮಾಡಬೇಡ್ರಿ, ಇಲ್ಲಿ ಇಲ್ಲಿ ಬೇರೆ ಅದ, ಇಲ್ಲಿ ಕರೆನ್ಸಿನೇ ಬೇರೆ, ಇಲ್ಲಿ ರೇಟ ಬೇರೆ ಅಂತೇಳಿ. ನಾನು ತೊಗೊಳ್ಳಿಲ್ರಿ. ಹೋಟೆಲಿಗೆ ಊಟಕ್ಕಂತ ಹೋದೆವ್ರಿ, ಹದಿನೇಳು ನೂರು ರೂಪಾಯಿ, ಹದಿನೇಳು ಪೌಂಡ್ ಒಂದು ಊಟಕ್ಕೆ, ಫುಲ್ ಮೀಲ್ಸ್ ಅಂತಂದ. ಫುಲ್ ಮೀಲ್ಸು ಹದಿನೇಳು ಪೌಂಡು.
ನಮ್ಮ ಮಗ ಅಂದ, ಏ ಊಟ ಮಾಡೋಣಂದ. ಏ ಬೇಡ ಬೇಡ, ನಾ ಹೊಟ್ಟೆ ತುಂಬ ಊಟ ಅಂದ್ರೆ ಹದಿನೇಳು ಪೌಂಡ್ ಅಂತಂದವ. ನಾ ಬೆಳಗಾವಿಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಏನು ಇಲ್ಲಿ ನನಗೆ ಹೊಟ್ಟೆ ತುಂಬ ಊಟ ಬೇಡ ಬೇಡ ಅಂತ ಹೇಳಿದೆ ನಾನು. ಇರುವುದೊಂದು ನಾಲ್ಕು ತಿಂಗಳು ಇರ್ತೀನಿ ನಾನು. ಏನು ಅದು ಅರ್ಧ ಊಟ ಮಾಡಿದರೆ ನನಗೇನು ಸಾಯೋದು, ನಾನು ಹೊಟ್ಟೆ ತುಂಬ ಊಟ ಮಾಡೋದು ಬೆಳಗಾವಿಗೆ. ಅಲ್ಲಿ ಹೋಗಿ ಎಲ್ಲಿ ಹೋಗಿ ನೂರು ನೂರ ಇಪ್ಪತ್ತು ಭಾಳ ನೂರ ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ್ತದೆ. ನಾ ಬೇಡ ಅಂತ ಹೇಳಿ ಅದನ್ನಲ್ಲಿ ಮಾಡಲಿಲ್ಲ. ಆದರೂ ಅವ ನನಗೆ ಬೈತಿದ್ರಿ, ನೀವು ಇರೋ ತನಕ ಬರೀ ಇದನ್ನೇ ಮಾಡೋರು ಕಾಣಿಸ್ತದೆ, ರೊಕ್ಕದ ಮಾರಿ ನೋಡೋರು ಅಂತ ಅಂತಂತದೆ. ಆದರೂ ನಾನು ಊಟ ಮಾಡೋದು. ಅಲ್ಲಿ ಹೆಣ್ಮಕ್ಳು ಆಗಲಿ ಗಂಡಸರಾಗಲಿ, ಹೆಣ್ಮಕ್ಳು ಫ್ರೀ ರೀ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಬಾಜುಕ್ ಬಂದು ಕೂತ್ ಬಿಡ್ತಿದ್ರಿ ರೀ ಆರಾಮ. ರೈಲ್ವೆದಾಗ ಟ್ರೈನೇ ಹೋಗೋ ಮುಂದೆ ಅವರು ವಿಚಾರಕ್ಕೆ ಹೋಗೋದಿಲ್ಲ, ಬಂದು ಸ್ವಲ್ಪ ಜಾಗ ಐತಂದ್ರೆ ಆಯ್ತು ಬಾಜುಕ್ ಬಂದು ಕೂತ್ ಬಿಡುದ್ರಿ. ಇಲ್ಲಿ ಹೆಂಡತಿ ಬಾಜುಕ್ ಬಂದು ಕೂಡಂಗಿಲ್ಲ. ಏನ್ರಿ ಸ್ವಲ್ಪ ಜಾಗ ಐತಂದ್ರೆ ದೂರ ಎಲ್ಲೇ ಕೂತ್ ಕೂಡ್ತಾರೆ ಅಲ್ಲಿ. ಇಲ್ಲಿನ ಕಲ್ಚರ್ ಇದು, ಅಲ್ಲಿ ಹಂಗಿಲ್ರಿ. ಏನು ಅಲ್ಲಿ ವಿಚಾರ ಬೇರೆ. ಒಂದು ಹಳೆಯ ಒಂದು ಜೋಕ್ ಅದ ರೀ, ನಿಮ್ಗೆ ಹೇಳ ಹೇಳಕ್ ಮಾಡ್ತೀನಿ ರೀ. ಮದುವೆಯಾಗಿ ಭಾಳ ದಿವಸ ಆದ ನಂತರ ಗಂಡ ಮತ್ತು ಹೆಂಡತಿ ಸಾಧ್ಯ ಆದಷ್ಟು ದೂರ ಇರಲಿಕ್ಕೆ ಪ್ರಯತ್ನ ಮಾಡ್ತಾರೆ ರೀ. ಏನು ಹೊಸದಾಗಿ ಮದುವೆ ಆದಾಗ ಅದು ಬೇರೆ, ವಯಸ್ಸು ಆದಮೇಲೆ ಆದಂಗೆ ಸಾಧ್ಯ ಆದಷ್ಟು ದೂರ ದೂರ. ಯಾಕಂದರೆ ಒಬ್ರಿಗೊಬ್ರು ಯಾಕೋ ಸ್ವಲ್ಪ ಬೇಜಾರು ಇದು ಹುಟ್ಟುತ್ತದೆ, ಅನ್ಯೋನ್ಯತೆ ಇರ್ತದೆ, ಇದ್ರೂ ಆ ಬೇಜಾರು ಬರ್ತದೆ. ಯಾವುದೋ ಒಬ್ರು ಜೋಕ್ ಹೇಳಿ ನೆನಪು ಬಂದು ನನಗೆ. ಒಂದು ಯಾವುದೋ ಒಂದು ಶೋ ಇತ್ತಂತ್ರಿ. ಶೋಕ ಗಂಡ ಮತ್ತು ಹೆಂಡತಿ ಇಬ್ಬರು ಹೋಗ್ಯಾರ. ಹೋಗ್ಯಾರ ಅಲ್ಲಿ ಫುಲ್ಲಾಗಿ ಬಿಟ್ಟಿತ್ತು ಹಾಲ್ ಅದು. ಅವ ಅಲ್ಲಿ ಇವ ಇರ್ತಾನಲ್ಲ, ಅವ ಅಟೆಂಡರ್ ಅವ ಹೋಗ್ತಾನಲ್ಲ, ಕ್ಲಾರ್ಕ್ ಇರ್ತಾನಲ್ಲ, ಅವ ಇವರಿಬ್ಬರು ಬಂದದ್ದು ನೋಡಿದ. ಅಲ್ಲಿ ನೋಡಿದ ಗಂಡಸರ ಲೈನ್ದೊಳಗೆ ಒಂದು ಜಾಗ ಇತ್ತು. ಆ ಗಂಡಸರು ಇದೆಲ್ಲ ಮಿಸ್ಟರಿಗೆ ಸರ್ ಇಲ್ಲಿ ಕೂಡಿ ನೀವು ಅಂತಂದ. ಅವನ ಹೆಂಡತಿಗೆ ಜಾಗ ಇಲ್ಲ. ಏನು ಮೇಡಮ್ ಇಲ್ಲಿ ಜಾಗ ಇಲ್ರಿ ನಿಮ್ಮ ಮಿಸ್ಟರ್ ಹತ್ರ, ಸ್ವಲ್ಪ ಬೇರೆ ಕಡೆ ಕೂಡ್ತೀರಿ ಏನ್ರಿ ಅಂತ. ಏ ಹೇ ಕೂಡ್ತೀನಿ ಅಂತಂದಕ್ಕೆ ಹೆಂಡತಿ. ಆಯಿತು, ಅಲ್ಲಿ ಹಿಂದೆಲ್ಲೋ ನೋಡ್ದ, ಪೂರಾ ಹಿಂದೆ ಜಾಗ ಸಿಕ್ತ್ರಿ ಅವ್ರ ಹೆಂಡತಿಗೆ. ಇವ ಏನು ಮಾಡ್ದ ಆಯ್ತಾ, ಗಂಡ ಮುಂದೆ ಹೆಂಡತಿ ಹಿಂದೆ, ಮೂರು ತಾಸು ಆ ಕಾರ್ಯಕ್ರಮ ಶೋ ಇತ್ತದು, ಫಿಲ್ಮು ಮುಗಿಸಿದ್ರು, ದೂರ ದೂರ ಕೂತು. ಆಯ್ತು, ಎಲ್ಲರೂ ಹೊರಗೆ ಹೋದರು. ಹೊರಗೆ ಹೋಗೋ ಮುಂದೆ ಆ ಹೆಣ್ಮಗಳು ಏನು ಅವ ಏನಿದ್ದಲ್ಲ, ಇವ ಕೂಡ್ಸಿದ್ದಲ್ಲ, ಅವ ಮ್ಯಾನೇಜರ್ ಇದ್ದಲ್ಲ, ಅವ ಒಂದು ನೂರು ರೂಪಾಯಿ ಕೊಟ್ಲಂತ ಅವ. ತಗೊಳ್ರಿ ಮೇಡಮ್ ಅಂತಂತ. ಏನಿದೆ ಅಂತ, ಇದು ಗಿಫ್ಟ್ ರೀ ನಿಮ್ಗೆ ಅಂತಂತ. ಗಿಫ್ಟ ಎದ್ರದ್ದು ಗಿಫ್ಟ್ ಅಂತಂದಂತವ. ನನ್ನ ಗಂಡನನ್ನು ಬಿಡಿಸಿ ನಾನು ದೂರ ಕುಡ್ಸಿರಲ್ಲ, ಆರಾಮ ಮೂರು ತಾಸು ಕೂತು, ಏನು ಆರಾಮ ಮೂರು ತಾಸು ಕೂತು ನಾ ಕಾರ್ಯಕ್ರಮ ನೋಡಿದೆ, ಅದಕ್ಕೆ ಸಂತೋಷದಿಂದ ಈ ಒಂದು ನೂರು ರೂಪಾಯಿ ಗಿಫ್ಟ್ ತಗೊಂಡಂತಂದಕ್ಕೆ. ಬ್ಯಾಡ್ರಿ ಮೇಡಮ್, ನಿಮ್ಮ ಮಿಸ್ಟರಿಗೆ ಐನೂರು ರೂಪಾಯಿ ಕೊಟ್ಟಾರಂತ ಹೇಳಿ ಅಂತ.
ಅಕ್ಕಿ ಒಂದು ನೂರು ರೂಪಾಯಿ ಕೊಟ್ಟರೆ ಅಕ್ಕಿಗಿಂತ ಮೊದಲೇ ಅವ ಮಿಸ್ಟರು ಐನೂರು ರೂಪಾಯಿ ಕೊಟ್ಟಿದ್ದಂತ. ಅದಕ್ಕೆ ಈ ರೀತಿಯ ಭಿನ್ನ ಅಲ್ಲಿ ಇಲ್ಲ. ಅಲ್ಲಿ ಆರಾಮ ಹೆಂಗಸರು ಬಾಜುಗೆ ಬಂದು ಕೂತ್ ಬಿಡ್ತಾರೆ ರೀ, ಆರಾಮ ಫ್ರೀ ಇರ್ತಾರೆ, ಫ್ರೀಯಾಗಿ ಅವರು ಮಾತಾಡ್ತಾರೆ. ಅಲ್ಲಿ ನಮ್ಮ ಇಂಗ್ಲೆಂಡ್ಗಿದ್ದಾಗ ನಮ್ಮ ತಂದೆಯವರ ಶ್ರಾದ್ದ ಬಂತ್ರಿ. ಶ್ರಾದ್ದ ಅಂದ್ರೆ ಮಳ ಅಂತಿರಲ್ಲ ನೀವೆಲ್ಲ, ಮಳ ಶ್ರಾದ್ದ ಎಲ್ಲ ಒಂದೇ ಅಲ್ಲ, ತಿಥಿ ಅನಿವಾರ್ಯ. ಇಲ್ಲಿದ್ದಾಗ ಆದ್ರೆ ನಾವು ಭಟ್ರು ಆಚಾರ್ಯರು ಇರ್ತಾರೆ, ಅವ್ರನ್ನ ಕರೆದು ನಾವು ಶ್ರಾದ್ದ ಮಾಡ್ತೀವಿ. ಅಲ್ಲಿ ಏನು ಮಾಡೋದು? ಒಬ್ರು ಏನು ಹೇಳಿದರು, ಅಲ್ಲಿ ಒಂದು ಗುಡಿ ಅದ ರೀ, ಅಲ್ಲಿ ಶ್ರೀಲಂಕಾದವರು ಗುಡಿ ಕಟ್ಟ್ಯಾರ, ಅಲ್ಲಿ ಗಣಪತಿ ಗುಡಿ. ಅಲ್ಲಿ ಒಬ್ಬರು ಭಟ್ರು ಇರ್ತಾರೆ, ಅವ್ರು ಮಾಡ್ತಾರಂತಂದ್ರು. ಯಾಕಂದರೆ ಇಂಡಿಯಾದಿಂದ ಹೋದವರು ಎಷ್ಟೋ ಜನ ತಂದೆ ತಾಯಿ ಅಲ್ಲೇ ಇದ್ದಾರೆ, ಅವರು ಶ್ರಾದ್ದ ಮಾಡ್ಬೇಕಲ್ಲ. ಅದಕ್ಕೆ ಅಲ್ಲಿ ಹೋಗ್ರಿ, ಹೋಗಿ ಎನ್ಕ್ವೈರಿ ಮಾಡಿರಿ, ಶ್ರಾದ್ದ ಮಾಡ್ತಾರೆ. ನಾವು ಹಿಂದಿನ ದಿವಸ ಹೋಗಿ ಎನ್ಕ್ವೈರಿ ಮಾಡಿದೆ ನಾವು. ಅವ್ರು ಅಂದರು, you can come tomorrow. English ಅಲ್ಲಿ, ಅಲ್ಲಿ ಏನು ಬೇರೆ ಯಾವ ಭಾಷೆ ಇಲ್ಲೇ ಇಲ್ಲ. ಅಲ್ಲಿ ಹೆಂಗೆ ಗೊತ್ತೇನ್ರಿ ಶ್ರಾದ್ದ ಮಾಡೋದು? ಫುಲ್ ಶರ್ಟು, ಹ್ಯಾಂಗ್ಲೂಸು, ಬೂಟು, ಶೂಸು ಮತ್ತು ಸ್ವೆಟರ್. ಬಟ್ ಇಲ್ಲಿ ಹಂಗೆ ಬರೀ ಒಂದು ಧೋತ್ರ ಪಂಚೆ ಇದ್ರ ಮೇಲೆ ಬರೀ ಮೇಲೆ ಇಲ್ಲ, ಯಾಕೆ ಥಂಡಿ ಇರ್ತದಲ್ಲ. ಅವರು tomorrow eleven o'clock you come. ಅಲ್ಲಿ ಹೋದೆ ನಾನು. ಅಲ್ಲಿ ಹೋಗಿ ಶ್ರಾದ್ದ ಏನು ಗೊತ್ತೇನ್ರಿ ಶ್ರಾದ್ದ ಅಂತಂದ್ರೆ, ನಾನು ನಿಲ್ಲಿಸಿದ್ರು, ಕೈಯಾಗ ಒಂದು ತೆಂಗಿನಕಾಯಿ ಕೊಟ್ಟರು. ನಿಮ್ಮ ಹೆಸರು, what is your name ಅಂತಂದ್ರು. ಜಿ ಕೆ ಕುಲಕರ್ಣಿ ಅಂತ ಹೇಳಿದೆ ನಾನು. ಆಮೇಲೆ your father's name, ಶ್ರಾದ್ದ ಯಾರು ಮಾಡ್ತಿಲ್ಲ ಅವ್ರು ಕೆ ಆರ್ ಕುಲಕರ್ಣಿ ಅಂತ ಹೇಳಿದೆ ನಾನು. Whatever I tell you chant ಅಂತ. ಓಕೆ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಫಿನಿಶ್. ಐವತ್ತು ಪೌಂಡ್ ಚಾರ್ಜ್ ಮಾಡಿದಂತೆ ಅವ್ರಿಗೆ. ಐದು ಸಾವಿರ. ನಮ್ಮ ಅಪ್ಪಿದ್ರೆ ಚಪ್ಪ ತಗೊಂಡು ಹೊಡಿತಿದ್ದ. ಯಾಕಂತ ಸತ್ತಿದ್ದಂತ ಸಮ ಆಯ್ತ್ರಿ. ಯಾಕಂತಂದ್ರೆ ಐದು ರೂಪಾಯಿದಾಗ ಅವ್ರು ಶ್ರಾದ್ದ ಮಾಡ್ಯಾರ. ತಮ್ಮ ತಂದೆ ಶ್ರಾದ್ದ ಹಳ್ಳ್ಯಾಗ ಐದು ರೂಪಾಯಿದಾಗ ಮಾಡ್ಯಾರ. ನಾ ಸುತ್ತ ಇಲ್ಲಿ ಬೆಳಗಾವದೊಳಗೆ ಭಟ್ರನ್ನ ಕರೆದು ಅವರಿಗೆಲ್ಲ ಇದು ಮಾಡಿ ಶ್ರಾದ್ದ ಮುಗಿಸಿ ಅವ್ರಿಗೆ ಐದುನೂರು ರೂಪಾಯಿ ಮ್ಯಾಕ್ಸಿಮಮ್ ನಾನು ಕೊಟ್ಟಿರ್ತೀನಿ. ಐದು ನೂರು ರೂಪಾಯಿ ಐದು ಸಾವಿರ ಅಂದಿನ ಹಿಡ್ಕೊಂಡು ಆ ಶ್ರಾದ್ದ ಮಾಡೋದು ಬಿಟ್ಬಿಟ್ಟೆ ನಾನು. ಅಲ್ಲಿ ಇಂಗ್ಲೆಂಡ್ಗೆ ಹೋದಾಗ ಶ್ರಾದ್ದ ಮಾಡೋದೇ ಇಲ್ಲ, ಹಿಂಗೆ ಇಲ್ಲಿ ಬಂದು ಮಾಡ್ತೀನಿ. ಕೊನೆಯದಾಗಿ ಒಂದು ಹೇಳ್ತೇನೆ, ಅಲ್ಲಿ ಹತ್ತು ವರ್ಷ ಆಯ್ತು ನಮ್ಮ ಮಗ ಇಂಗ್ಲೆಂಡ್ಗಿದ್ದು. ಅವರು ಬಾಜುಕ ಅವರು ಬ್ರಿಟಿಷ್ ಫ್ಯಾಮಿಲಿ ಅದ, ಭಾಳ ಒಳ್ಳೆಯ ಫ್ಯಾಮಿಲಿ. ಅವರು ಜೆಂಟ್ಲ್ಮನ್ನು, ಗಂಡ ಹೆಂಡತಿ, ಇವರು ನಮ್ಮ ಏಜ್ ಅವರು ಇದ್ದಾರೆ, ಎಲ್ಲ ಇದ್ದರು. ಅಗದಿ ಒಬ್ಬರು ಒಬ್ಬರು ಅನ್ಯೋನ್ಯವಾಗಿ ಕೂಡಿದ್ದಾರೆ. ದೀಪಾವಳಿ ಹಬ್ಬ ಅಂತಂದ್ರೆ ಇವರಿಗೆ ಸ್ವೀಟ್ ಪ್ಯಾಕೆಟ್ ಅವರು ತಂದು ಗಿಫ್ಟ್ ಕೊಡ್ತಾರೆ. ಇವ್ರ ಮನ್ಯಾಗ ಯಾವ ಹುಡುಗರು ನಮ್ಮ ಮೊಮ್ಮಕ್ಕಳು ಬರ್ತ್ಡೇ ಇತ್ತು ಅಂತಂದ್ರೆ ಅವರು ಕೇಕ್ ತಂದು ಕೊಡ್ತಾರೆ. ಅವ್ರ ಕ್ರಿಶ್ಚಿಯನ್ರು ಅವರು ಅವ್ರ ಹಬ್ಬ ಇದ್ದಾಗ ಇವರು ಏನಾರು ಕೊಡ್ತಾರೆ. ನಾ ಹೋಗಿ ಆರು ತಿಂಗಳು ಇದ್ನಲ್ಲ, ಹಿಂಗಾಗಿ ಆ ಮನೆ ಬಾಜುಕಿನ ಲೇಡಿ, ಲ್ಯಾಂಡ್ ಲೇಡಿ ನಂಗೆ ಸ್ವಲ್ಪ ಪರಿಚಯ ಆಗಿತ್ತು. ಹೋಗು ಮುಂದೆ ಬರೋ ಮುಂದೆ good morning, good evening, hello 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 hello, how many days you are staying here ಅಂತ ಅಂತಿದ್ಲು.
ಇಲ್ಲಿ ಭಟ್ರು, ಅಲ್ಲಿ ಭಟ್ರು ಏನು ಇಲ್ಲಿ ಇಂಡಿಯಾ ಏನು ಹೋದ ಭಟ್ರು ಅವ್ರು ಬಂದ್ರಿ. ಅವ್ರು ಬಂದು ಏನು ಹೇಳಿದ್ರು, ಎಲ್ಲ ನಾನು ಮಾಡ್ತೀನಿ, ಹೋಗಿ ಎಲ್ಲ ಮಾಡ್ತೀನಿ, ಮಡಿ ನೀರು ಒಂದು ಕೊಡ ಬೇಕಾಗ್ತಂತಂದ್ರೆ. ಮಡಿ ನೀರು ಅಂದರೆ ಮೀಸಲು ನೀರು ಅಂತಂದ್ರಲ್ಲ, ಮೀಸಲು ನೀರು ಒಂದು ಕೊಡ ಬೇಕು. ಅಲ್ಲಿ ನಮ್ಮ ಮನೆ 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 ಅಲ್ಲಿ ನಳ ಇತ್ತು. ಅಂತ ಹೆಂಗೆ ಏನು ಹೆಂಗೆ ತರೋದು ಅಂತಂದ್ರೆ, ಏನಿಲ್ಲ, ನೀವು ಸ್ನಾನ ಮಾಡಬೇಕು, ಪಂಚೆ ಇರ್ತದಲ್ಲ, ತೊಯ್ಸ್ಬೇಕದನ್ನ ತೊಯ್ಸಿ ಆ ಪಂಚೆ ನೀವು ಉಟ್ಕೊಂಡು ಒಂದು ಕೊಡ ಇದು ತೊಗೊಂಡ್ಬಿಡು, ಇಲ್ಲೆಲ್ಲ ಮಾಡ್ತಾರಲ್ಲ ಹಂಗೆ. ಆಯಿತು, ಊರು ಹೋಗಿ ತೊಗೊಂಡು ಆ ನೀರು ತೊಗೊಂಡು ನಾನು ಬರ್ಲಿಕ್ಕೆ ಆ ಬಾಜುಗೆ ಲ್ಯಾಂಡ್ ಲೇಡಿ ಆಕೆ ನಾನು ನೋಡಿದ್ದು ಆಕೆ ವಿಚಿತ್ರ ಅನಿಸ್ತು. ಆಕೆಗೆ ಆಕೆ ಬಂದು ಕೇಳಿದ್ರು, what is this ಅಂತ. I am taking water. Why you are taking water? It is inside water ಅಂತ. No, it is a puja. God, God, God. Oh God, okay. Why you are like this ಅಂತ. No, I am taking muddy water ಅಂತ. Muddy water, what is the meaning of muddy water ಅಂತಂದ್ರೆ ನಾ ಹೇಳಬೇಕಾಗ್ತದೆ, ಯಾಕಂದ್ರೆ ಭಾಳ ಕ್ಲೋಸ್ ಇದ್ದಾರೆ ಅವರು, ನಮ್ಗೆ ಎಕ್ಸ್ಪ್ಲೇನ್ ಮಾಡೋವಾಗೈತ್ರಿ. Muddy water means it is pure water ಅಂತಂದಿದ್ರು. Pure water is inside the house ಅಂತ. ಅಲ್ಲಿ ಲಂಡನ್ ಇಂಗ್ಲೆಂಡ್ದೊಳಗೆ ರೀ ಟಾಯ್ಲೆಟ್ ಒಳಗೆ ಸುತ್ತ ಪ್ಯೂರ್ ವಾಟರ್ ಅಂತಾವ್ರಿ. ನೀವು ಟಾಯ್ಲೆಟ್ ಒಳಗಿಂದ ನೀರು ತೊಗೊಂಡು ಕುಡಿಬಹುದು ರೀ. ಅರವಿಂದ್ ಕುಲಕರ್ಣಿ ಅವರ ನಿಮ್ಗೆ ಗೊತ್ತಿರ್ಬೇಕು, ಪ್ಯೂರ್ ಅಂದ್ರೆ ಪ್ಯೂರ್ ವಾಟರ್, ಮಿನರಲ್ ವಾಟರ್ ಇದ್ದಂಗೆ ಇರ್ತದೆ ರೀ. ನಿಮ್ಮ ಸಿಂಕ್ ಒಳಗೆ, ಟಾಯ್ಲೆಟ್ ಒಳಗೆ, ಬಾತ್ರೂಮ್ ಒಳಗೆ ಎಲ್ಲ ಕಡೆ ಪ್ಯೂರ್ ವಾಟರ್. ನೀವು ಟಾಯ್ಲೆಟ್ ಒಳಗೆ ಕೂತು ನೀರು ಕುಡ್ಕೋತ ಕುಡ್ಬೋದು, ಅಷ್ಟು ಪ್ಯೂರ್ ವಾಟರ್. ಪ್ಯೂರ್ ವಾಟರ್ ಅಂತಂತೆ. ಆಕೆ ಏನಂತ, pure water is inside, why you are taking from here ಅಂತಂದ್ರೆ. No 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 madam, this is different and this is different. This is muddy ಅಂದರೆ. Why you are wet, why you are dress is wet, this is called muddy ಅಂತಂದ್ರೆ. What is the meaning of muddy ಅಂತ ಏನು ಹೇಳ್ಬೇಕ್ರಿ? ನಾನು ಹೇಳಿದೆ, muddy means madam, now you are standing here, if you touch me my muddy goes ಅಂತ ಹೇಳಿದ್ರು. Touch me my muddy goes, I have to take bath ಅಂತಂದೆ ನಾನು. Again I have to take bath. Why should I touch ಅಂತ, why should I touch you? ನಾನು you are not touching me, voluntarily not touching me by mistake. Not only you touching me, even if I touch you, then also my muddy goes ಅಂತ ಹೇಳಿದ್ರು. What you are trying ಅಂತಂದ್ರೆ, why you are touching, why I should touch ಅಂತ. ಆಕೆ ಏನು ಗೊತ್ತಾಗಲೇ ಇಲ್ಲ. ನಮ್ಮ ಮಗ ಆಗ ಭೇಟಿ ಆಗಿ ಅವ್ರಿಗೆ ಇದನ್ನು ಎಕ್ಸ್ಪ್ಲೈನ್ ಮಾಡಿಲ್ಲ. ನಮ್ಮ ಮಗ ಹೇಳ್ದ, ಇವೆಲ್ಲ ಮಡಿ ಗಿಡಿ ಮಾಡೋದು ಬಿಟ್ಬಿಡು, ಪಡಿಲೆ ಇಲ್ಲಿನ ಕಲ್ಚರೇ ಬೇರೆ ಇದೆ, ಫುಲ್ ಶರ್ಟು ಪ್ಯಾಂಟ್ ಹಾಕೊಂಡು ಅಡ್ಡಾಡಿ ಹಿಂಗೆಲ್ಲ ಬರೀ ಪಂಜಾಬ್ ಮೇಲೆ ಹಿಂಗೆ ಅಡ್ಡಾಡಬೇಡ, ಮಂದಿ ಏನು ತಿಳ್ಕೊತಾರ ಅಂತ ಹೇಳ್ತಾರೆ. ಈ ರೀತಿ ಏನು ಜೀವನ ಫಾರಿನ್ದಲ್ಲಿ ಪುಣ್ಯ ಕೆಲವರು ಹೇಳಿದರು. ನಾ ಅಂದೆ, ನೋಡಪ್ಪ ಹೇಳಿದ್ದೆ ಹೇಳ್ಬೇಕಾಗ್ತದೆ, ನೀನು ಎಷ್ಟೋ ಸಲ ನಾನು ಹೇಳೀನಿ, ಅವ್ರು ನೀವು ಹೇಳಿದ್ದೆ ಹೇಳಂತ, ನೀವು ಹೇಳಿದ್ದೆ ಹೇಳ್ರಿ, ಅದು ನೀವು ಆಡಿಯನ್ಸ್ ಬೇರೆ ಇರ್ತಾರೆ, ಜನ ಬೇರೆ ಇರ್ತಾರೆ, ಹೇಳಿದ್ದೆ ಹೇಳ್ರಿ. ಹೇಳ್ತಿದ್ರು ಅವ್ರು ಬೇರೆ ಇರ್ತಾರೆ ನೋಡಿ, ಆಡಿಯನ್ಸ್ ಬೇರೆ, ಹೇಳೋರು ಬೇರೆ. ಈಗ ನೋಡಿ ರಾಮಾಯಣ, ಮಹಾಭಾರತ, ಭಗವದ್ಗೀತಾ, ಈ ಬಸವ ಪುರಾಣ, ಅಕ್ಕಮಹಾದೇವಿ ವಚನಗಳು, ಇದನ್ನ ಹೇಳಿದ್ದೆ ಹೇಳ್ತಾರೆ ಮತ್ತು ಸ್ವಾಮಿಗಳಾಗಲಿ ಪಂಡಿತರಾಗಲಿ ಇವರು. ಆದರೂ ನಾವು ಮತ್ತೆ ಕೇಳುವಂತ ಅನಿಸ್ತದೆ, ಯಾಕಂದ್ರೆ ಹೇಳೋರು ಬೇರೆ ಬೇರೆ ಇರ್ತಾರೆ. ಗಂಡ ಹೆಂಡತಿ ಟಿ ವಿ ನೋಡ್ಕೋತ ಕೂತಿದ್ರಂತೆ, ಆಮೇಲೆ ಹೆಂಡತಿ ಅಂತಂತ ನಡ್ರಿ ಊಟ ಮಾಡೋಣ ನಡ್ರಿ ಅಂತ. ಗಂಡ ಒಬ್ಬರೇ ಕೂತಿದ್ದ, ಟಿ ವಿ ನೋಡ್ಕೋತ ಕೂತಿದ್ದ. ಆಮೇಲೆ ಹೆಂಡತಿ ಕರೆದ, ಅಡಿಗೆ ಏನು ಬರ್ರಿ ಅಂತ ಹೇಳಿ. ಹೆಂಡತಿ ಹೇಳಿದ್ರು, ಗಂಡನಂತ ತಡಿ ಸ್ವಲ್ಪ ನ್ಯೂಸ್ ನೋಡ್ತೀನಿ ಅಂತಂತ. ಏನು ನೋಡ್ತೀರಿ, ಇಡೀ ದಿವಸ ನ್ಯೂಸ್ ನೋಡ್ತೀರಿ, ಅದು ಏನು ಹೇಳಿದ್ದೆ ಹೇಳ್ತಾರ ಅಂತ ಕರೆದಂತೆ. ಯವಾನಂತ ಅವ್ರು ಹೇಳಿದ್ದೆ ಹೇಳಿದ್ರು ಅವ್ರು ಹೇಳೋರು ಬೇರೆ ಬೇರೆ ಇರ್ತಾರೆ, ಅದಕ್ಕೆ ಅದಕ್ಕೆ ಹೇಳೋರು ಬೇರೆ ಬೇರೆ ಇರ್ತಾರೆ. ಅದಕ್ಕೆ ಅವ ಹೆಂಡತಿ ತಿಳ್ಕೊಂಡಂತೆ ಮುಂದೆ ತಾನು ಬಾಜು ಕೂಡ್ಲಿಕ್ಕಂತಂತೆ. ಗಂಡ ಟಿ ವಿ ನೋಡೋ ಮುಂದೆ ಹೆಚ್ಚಾಗಿ ಗಂಡ ಟಿ ವಿ ನೋಡೋ ಮುಂದೆ ಹೆಂಡತಿ ಬಾಜು ಬಂದು ಕೂಡ್ತಾರೆ. ಇದರ ಉದ್ದೇಶ ಏನು ಅಂತಂದ್ರೆ, ಗಂಡ ಟಿ ವಿ ಒಳಗೆ ಏನು ನೋಡ್ತಾನೆ, ಬರೇ ಅಂತ ಇಂಥ ದೃಶ್ಯಗಳನ್ನು ನೋಡ್ತಾರೋ ಅಥವಾ ಬೇರೆ ಬೇರೆ ಹೆಂಗಸರನ್ನು ನೋಡ್ತಾರೋ, ಇದನ್ನು ನೋಡ್ಲಿಕ್ಕೆ ಅವ್ರು ಬಂದು ಕೂಡ್ತಾರೆ. ಏನು ಗಂಡಂದ್ರು ಭಾಳ ಶಾಣ್ಯರಾಗ್ಯಾರ ಈಗ. ಹೆಂಡತಿ ಬಂದು ಯಾವ ತಾವು ಒಬ್ಬರೇ ಕೂತಾಗ ಅವೆಲ್ಲ ನೋಡ್ತಾರೆ, ಬೇರೆ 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 ಹೆಂಗಸರು ತಾಬಿದ್ದ ಬಿದ್ದು ಅವೆಲ್ಲ ದೃಶ್ಯಗಳು ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ಅಶ್ಲೀಲ ದೃಶ್ಯಗಳು ಇರ್ತಾವ. ಹೆಂಡತಿ ಇರ್ಲಾರ್ದಾಗ ಹೆಂಡತಿ ಬಂದಂದ್ರೆ ರಾಮಾಯಣ, ಮಹಾಭಾರತ, ಆಸ್ತ ಯೋಗ ಇಂಥವು ಮಾಡ್ತಾರೆ. ಅದಕ್ಕೆ ಹೇಳಿದ್ದೆ ಹೇಳಿದ್ರು ಹೇಳೋರು ಬೇರೆ ಇರ್ತಾರೆ, ಕೇಳೋರು ಬೇರೆ ಇರ್ತಾರೆ. ಇವತ್ತು ನಾನು ಹೇಳಿದ್ದೆ ಹೇಳೀನಿ, ಆದರೂ ಕೇಳೋರು ಜನ ಬೇರೆ ಇದ್ದಾರೆ. ಅದಕ್ಕೆ ನನಗೆ ಭಾಳ ಸಂತೋಷ ಆಯಿತು ಹೇಳಿದ್ದು. ಒಂದೇ ಒಂದು ಮಾತು ಹೇಳ್ತೀನಿ ನಾನು. ನಮ್ಮ ಮಗ ಅಲ್ಲಿ ಆರು ಕೋಟಿ ರೂಪಾಯಿದು ಎರಡು ಮನೆ ತಗೊಂಡಾನ, ಮತ್ತು ಸುಮಾರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿದು ಎರಡು ಕಾರ್ ತಗೊಂಡಾನ. ಮನೆಯೊಳಗೆ ನಾಲ್ಕು ಜನ ಕೆಲಸ ಮಾಡೋರಿದ್ದಾರೆ. ಕೆಲಸ ಸಿಗೋದು ಆದರೂ ಇಂಡಿಯನ್ಸ್ ಕೆಲಸ ಮಾಡ್ತಾರೆ. ಐಶ್ವರ್ಯ, ಬೆಳ್ಳಿ, ಬಂಗಾರ, ಪಗಾರ ಬೇಕಾದಷ್ಟು ಇದೆ. ನಾನು ತಿರುಗಿ ಬರ್ತೀನಿ ಅಂತಂದ್ರೆ ಅವ್ರು ಹೋಗ್ಬೇಡ ಅಂತಂದ್ರೆ, ಪಪ್ಪ ಏನದ ಇಂಡಿಯಾದಾಗ ಹೋಗ್ರಿ ಆರಾಮಿರುತ್ತೆ. ನಾನು ಹೇಳಿದೆ, ನೋಡಪ್ಪ ನಿನ್ನ ಆರು ಕೋಟಿ ರೂಪಾಯಿ, ನಿನ್ನ ಹತ್ತು ಹನ್ನೆರಡು ಕೋಟಿ ರೂಪಾಯಿ ಪಗಾರ, ನಿನ್ನ ಇಪ್ಪತ್ತೈದು ಲಕ್ಷ ರೂಪಾಯಿದು ಕಾರು, ನಿನ್ನ ಬಂಗಾರ, ಬೆಳ್ಳಿ, ನಿನ್ನ ಐಶ್ವರ್ಯ, ನಿನ್ನ ಇದು, ಇವು ಎಲ್ಲ ನನ್ನ ಭಾರತ ದೇಶದ ಭೂಮಿಯ ಮೇಲಿನ ಒಂದು ಇಡೀ ಮಣ್ಣಿಗೆ ಸಮ ಇಲ್ಲ ಅಂತ ಹೇಳಿದ್ರು.
ನನ್ನ ಐಶ್ವರ್ಯ ಬೇಕಾದಷ್ಟು ಇರ್ಬೋದು, ನನ್ನ ದೇಶದ ಭೂಮಿ ಮೇಲೆ ಮಣ್ಣಿಗೆ ಸಮ ಇಲ್ಲ ಅದು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಾನು ಯಾವಾಗ ಇಂಗ್ಲೆಂಡ್ದಾಗ ಕಾಲು ಇಡ್ತೀನಿ, ಅವತ್ತಿನಿಂದ ತಿರುಗಿ ಹೋಗೋ ದಿವಸಗಳನ್ನು ಎಣಿಸ್ತೀನಿ ನಾನು. ಎಷ್ಟು ದಿವಸ ಆಯ್ತಪ್ಪ, ಆರು ತಿಂಗಳು, ನೂರ ಎಂಬತ್ತು ದಿವಸ ಇರಬೇಕು, ನೂರ ಎಂಬತ್ತು, ನೂರ ಎಪ್ಪತ್ತೊಂಬತ್ತು, ನೂರ ಎಪ್ಪತ್ತೆಂಟು, ನೂರ ಎಪ್ಪತ್ತೇಳು, ಐವತ್ತು, ನಲವತ್ತು, ದಿನ ಸಮೀಪ ಬಂದು ಬಂದಂಗೆ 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 ನನಗೆ ಅತಿ ಸಂಭ್ರಮದಿಂದ ನಾನು ಎಷ್ಟೊಂದು ಕುಣಿದಾಡ್ತಿದ್ದೆ. ಅದಕ್ಕೆ ನೀವಾದರೂ ಫಾರಿನ್ಗೆ ಹೋಗ್ರಿ ಅವಕಾಶ ಸಿಕ್ಕರೆ, ಆದ್ರೆ ಅಲ್ಲಿ ಇರಬೇಡ್ರಿ ಅಂತ ಹೇಳಿ ನನ್ನ ಭಾಷಣ ಕೇಳಿ ನಕ್ಕು ಚಪ್ಪಾಳೆ ಹೊಡೆದಕ್ಕೆ ಅನಂತ.